ಲಕ್ಷ್ಮೇಶ್ವರ ಬ್ರೇಕಿಂಗ್ ನ್ಯೂಸ್. ಬೆಂಕಿ ಅವಘಡ, ಗೋವಿನ ಜೋಳ ಮತ್ತು ಮೇವು ಹಾನಿ. ಲಕ್ಷ್ಮೇಶ್ವರ ಸಮೀಪದಲ್ಲಿ ಬರುವ ಮಜಲಾಪುರ ಗ್ರಾಮದ ರೈತರ ಕಣಗಳಲ್ಲಿ ಒಕ್ಕಲಿ ಮಾಡಿ ಹಾಕಿದ್ದ ಗೋವಿನ ಜೋಳ ಮತ್ತು ಮೇವಿಗೆ ಬೆಂಕಿ ಹತ್ತಿ ಅಪಾರ ಪ್ರಮಾಣದ ಹಾನಿ ಸಂಭವಿಸಿದೆ. ಬೆಂಕಿ ಹೇಗೆ ಹತ್ತಿತು ಎಂಬುದರ ಬಗ್ಗೆ ಸ್ಪಷ್ಟವಾಗಿ ಮಾಹಿತಿ ತಿಳಿದು ಬಂದಿಲ್ಲ. ಬೆಂಕಿ ಹತ್ತಿದ ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ವಾಹನ ಬೆಂಕಿಯನ್ನ ನಂದಿಸಿತು. ಸ್ಥಳಕ್ಕೆ ಭೇಟಿ ನೀಡಿ ತಹಶೀಲ್ದಾರ್ ಪರಿಶೀಲನೆ. ವರದಿ ವೀರಣ್ಣ ಹಡಪದ, ನಮ್ಮ ಲಕ್ಷ್ಮೇಶ್ವರ, ನಮ್ಮ ನವ ಕರ್ನಾಟಕ.
ಇಲ್ಲದಾಗಿದ್ರೆ ಹೊಯ್ಕೊಬರ್ಕು ಚಲೋ ಆಕಿತ್ತು.
ಹೋಗೋ ಅದು ಪ್ಯಾಟಿ ಹರ್ದು ಹೋದ.
ಏ ಇದು ಇಲ್ಲಿ ಜೆ ಸಿ ಬಿ ಐತಲ್ಲ ಅವ್ರದ್ದು. ಇಲ್ಲ ಹಾ ಮುಳುಗುಂದಾರ ಇವ್ರು. ಹೊಸ ಮನಿ
ಹೊಸಮನಿ ಹೊಸಮನಿ ನೋಡಿಲ್ಲ ಅಂದ್ರೆ ಇಲ್ಲಿ ಇಷ್ಟು ಮಂದಿ ಕಾಯಕತ್ತಾರ.
ಏ ತಗೊಂಡದ ಹಂಗ.
ಹಂಗಲ್ಲ ಶಮಣ, ಕಾಯಕ ಇಲ್ಲಿ ಅಷ್ಟು ಮಂದಿ ಇರ್ತಾರಲ್ಲ, ಒಬ್ರು ನೋಡಿಲ್ಲ ಅವ್ರು ಇಲ್ಲಿ ಕಣದಾಗ ಕುಂತಾರ.
ಅವು ಎಣ್ಣೆ ಹೊಡೆದು ಮಧ್ಯಾಹ್ನ ಮಕ್ಕೊಂಡಿರ್ತಾವ.
ಹೇಳಕ್ ಬರಂಗಿಲ್ಲ.
ಎಲ್ಲ.
ರಾತ್ರಿ
ಇವೆಲ್ಲ ಹತ್ಕೊಂಡು ಇವೆಲ್ಲ ಹತ್ಕೊಂಡು ಬಿಡ್ತಿದ್ವು.
ಯಪ್ಪ ಅವು ಇದ್ದಲ್ಲಿ ಡೇಂಜರ್ ಮರ ಜೀವ ಸಿದ್ದಲ್ಲಿ.
ಏ ಅಲ್ಲಿ ಕೂತ್ಬೇಡ, ಹಾರ್ತದ. ಚೀಟಿ ಕುಡಿದು ಕಪ್ ಇಟ್ಟಿನಿ. ಇವ ನಂದ್ಯಾ ನಮ್ಮ
ಅಲ್ಲಿ ನಮ್ಗ ಅಲ್ಲಿ.
ಹಾಕ್ರಿ ಹಾಕ್ರಿ, ಅಲ್ಲಿ ಹಾಕ್ರಿ, ಹಂಗ ಮುಂದೆ ಹಾಕ್ರಿ ಸೌಕರ್ಯ. ಇಲ್ಲಿ ಕಾಲಾಗ ಹಾಕೋರಿ, ಕಾಲಾಗ. ಇಲ್ಲಿ ಮುಂದೆ ತೋರಿ, ಹಂಗ ಒಂದ್ ಎರಡು ಕೂಡ ಮುಂದೆ ತೋರಿ, ಹಂಗ ಇಲ್ಲಿ ಹಾಕೋರಿ. ಈಗ ಮಂದಿ ಹತ್ತೈತ ಕರೀತಾರ, ನೀವು ಅಲ್ಲಿ ಮ್ಯಾಗ ತೊಂತೀರಿ ನೋಡಿ ಗಾಡಿ ಸುಮ್ಕ. ಜಳ ನಿಂದ್ರಕ್.
ಅಲ್ಲಿ ಅಲ್ಲಿ ಒಂದು ಐತೆ, ಮೂರು ರಾಶಿ ಸುಟ್ಟವು. ಅದಕ್ಕೆ ತಕ್ಷಣ ಮಾನ್ಯ ತಹಸೀಲ್ದಾರಿಗೆ ನಾವು ಒತ್ತಾಯ ಮಾಡ್ತೀವಿ, ಇದನ್ನು ಡಿ ಸಿ ಅವರ ಗಮನಕ್ಕೆ ತೊಗೊಂಬಂದು ಏನಿವತ್ತು ಸರ್ಕಾರ ಏನಿವತ್ತು ಸರ್ಕಾರ ಇಪ್ಪತ್ನಾಲ್ಕು ನೂರು ರೂಪಾಯಿ ರೇಟ್ ಮಾಡೈತಿ, ಅದೇ ರೀತಿಯಾಗಿ ಯಾಕಂದ್ರೆ ಈಗ ಕರೆ ಮಾಲ್ ತೊಗೊಂಡು ಹೋದ್ರು ಯಾರು ತೊಗೊಂಡು ಹೋಗೋದಿಲ್ಲ, ಅದು ಸುಟ್ಟಂಥ ಕಾಳನ್ನು ಯಾರು ತೊಗೊಳೋದಿಲ್ಲ. ಅದಕ್ಕೆ ದಯವಿಟ್ಟು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಈ ರೈತರ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತೊಗೊಂಬಂದು ಏನು ಪರಿಹಾರ ಹಾಳಾಗೈತಿ ಇದನ್ನು ನೀವು ಆ ಪರಿಹಾರ ಕೊಡಿಸುವುದರಲ್ಲಿ ಒಂದು ಯಶಸ್ವಿ ಆಗ್ಬೇಕಂತೇಳಿ ರೈತರ ಪರವಾಗಿ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಅದಕ್ಕೆ ಆದಷ್ಟು ಬೇಗನೆ ಮತ್ತು ವಿಳಂಬ ಮಾಡಬೇಡಿ. ಪಾಪ ಅವ್ರನ್ನ ಇವತ್ತು ನಾಳೆ ಹಾಕ್ಸೋರಿದ್ರು, ಅದು ಯಾರ ಕೈಯಂದು ಅಲ್ಲ, ಕರೆಂಟ್ ವಿದ್ಯುತ್ ಸರ್ಕ್ಯೂಟ್ನಿಂದ ಇದು ಅನಾಹುತ ಆಗೈತಿ. ಅದಕ್ಕೆ ತಕ್ಷಣ ನೀವೇನು ಗೋ ಗೋಂಜಾಳ ಒಂದು ರೇಟ್ ಮಾಡಿರಿ ಇಪ್ಪತ್ನಾಲ್ಕು ನೂರು ರೂಪಾಯಿ, ಅದೇ ರೇಟ್ನಂಗನ ರೈತರಿಗೆ ಆ ಪರಿಹಾರ ಮುಟ್ಟಿಸ್ಬೇಕಂತೇಳಿ ನಮ್ಮ ಎಲ್ಲರ ಪರವಾಗಿ ರೈತರ ಪರವಾಗಿ ಒತ್ತಾಯನ ಮಾಡ್ತಿದ್ದೇವೆ ಮಾನ್ಯ ತಹಸೀಲ್ದಾರ್ ಸಾಹೇಬ್ರೆ. ಅದಕ್ಕೆ ಆದಷ್ಟು ಬೇಗನೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತೊಗೊಂಬಂದು ಅದಕ್ಕೆ ಪರಿಹಾರ ಕೊಡಿಸುವಂಥ ಒಂದು ವ್ಯವಸ್ಥೆ ಮಾಡಿ ನಮ್ಮ ವಿನಂತಿ.
ಜೈ ಕರ್ನಾಟಕ.
ಏ ಸರಿಪ, ಇದು ಬರ್ಬೇಕು ನೋಡ, ಅದನ್ನೆಲ್ಲ ತಗೋ, ಇದು ಬರ್ತದೆ.
ಕೊಲೆ ಅವ ಸುಟ್ ಸಾಕ್ಲಾಗ್ಯಾವು.
ಏನ್ ಈ